ಇವತ್ತು ನಮ್ಮ ರೈತ ಕುಲದ ಮುಂದೆ ಇರುವಂತ ಎರಡು ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ, ನಮ್ಮ ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋದು, ಮತ್ತೆ ಸಾಲ ಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದು. ಇವೆರಡೂ ಸಮಸ್ಯೆಗೆ ನಮ್ಮ ಹತ್ರ ಉತ್ತರ ಏನಂತ ಹೇಳಿದ್ರೆ, ಒಂದು ಬಸವ ತತ್ವ, ಇನ್ನೊಂದು ಕುವೆಂಪು ತತ್ವ. ಏನಕ್ಕೆ ಬಸವಣ್ಣವರು ಜಾತಿ ವಿನಾಶದ ಬಗ್ಗೆನೆ ಒಂದು ಧರ್ಮವನ್ನ ಹುಟ್ಟಾಕ್ದಂಥವ್ರು. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಭಾರತದಲ್ಲಿ ಪ್ರತಿ 1,000 ಗಂಡು ಮಕ್ಕಳಿಗೆ 929 ಹೆಣ್ಮಕ್ಳಿದ್ದಾರೆ. ಅಂದ್ರೆ 70 ಹೆಣ್ಣು ಮಕ್ಳು ಇಲ್ಲವೇ ಇಲ್ಲ. ಸೊ ನಾನು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಹೇಳ್ತಾ ಇರೋದು, ಈ ಜಾತಿಲಿ ಆ ಜಾತಿಲಿ ಈ ಧರ್ಮದಲ್ಲಿ ಅಂತ ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಲೆಕ್ಕ ಹಾಕಿದಾಗ, ಹಾಗಾಗಿ ನಾವಿಲ್ಲಿ ಜಾತಿ ವಿನಾಶ ಮಾಡಲೇಬೇಕು. ಜಾತಿ ವಿನಾಶ ಅನ್ನೋದು ರೈತ ಸಂಘಟನೆಯ ಒಂದು ಮೂಲ ಉದ್ದೇಶ ಕೂಡ. ಎರಡನೇದು ಕುವೆಂಪು ತತ್ವ ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಈ ಆಡಂಬರ, ಮದುವೆ ಖರ್ಚು, ಅವರು ಏನೋ ದೊಡ್ಡ ಚೌಲ್ಟ್ರಿ ಮಾಡೋದು ಅಂತ ನಾನು ಮಾಡೋದು ಸಾಮಾಜಿಕ ಸಮಸ್ಯೆ ಆಗಿದೆ. ಹಾಗಾಗಿ ವಚನ ಮಾಂಗಲ್ಯ ಮತ್ತೆ ಮಂತ್ರ ಮಾಂಗಲ್ಯದ ಮೂಲಕ ಮದುವೆ ಮಾಡೋದ್ರಿಂದ ನಮ್ಮ ರೈತರಿಗೂ ಈ ಸಾಲ ಬಾಧೆಯನ್ನು ತಪ್ಪಿಸ್ಕೋಬಹುದು. ಆ ಎರಡಕ್ಕೂ ಬಸವ ತತ್ವ ಮತ್ತೆ ಕುವೆಂಪು ತತ್ವನೇ ಉತ್ತರ ಅಂತ ಹೇಳ್ತೀನಿ. ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ, ನಮ್ಮ ಸಂಘಟನೆಯ ಹೊನ್ನೂರು ಪ್ರಕಾಶ್ ಅವರು ಇದಕ್ಕೆ ಒಂದು ಜೀವಂತ ಉದಾಹರಣೆ. ತನ್ನ ಮಗಳಿಗೆ MSc ಅಲ್ಲ MCA ಮಾಡಿಸಿದ್ರು ಕೂಡ ಒಬ್ಬ ರೈತನಿಗೆ ಕೊಟ್ಟು ಮದುವೆ ಮಾಡಿಕೊಟ್ಟಿದ್ದಾರೆ. ಅತ್ಯುತ್ತಮವಾಗಿ ಬದುಕ್ತಾ ಇದ್ದಾರೆ. ಮದುವೆ ಕೂಡ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಅಮೃತ ಭೂಮಿಯಲ್ಲಿ ವಚನ ಮಾಂಗಲ್ಯದ ಮೂಲಕ ಸರಳ ಮದುವೆ ಮಾಡಿದ್ರು. ಆ ಮೂಲಕ ಅವರೊಬ್ರು ಬರೀ ವಿಚಾರಗಳನ್ನ ಹೇಳೋದಲ್ಲ, ಒಂದು ಜೀವಂತ ಉದಾಹರಣೆಯಾಗಿದ್ದಾರೆ. ಇದೇ ಕಾರಣಕ್ಕೆ ಅನ್ಸುತ್ತೆ ಹೊನ್ನೂರು ಪ್ರಕಾಶ್ ಕಂಡ್ರೆ ಎಲ್ರಿಗೂ ಇಷ್ಟ.